Amrit noni pain oil, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ಸರ್, ಈಗ shirur ಈ ಭಾಗದಲ್ಲಿ ಹೈವೇದಲ್ಲಿ ಈ ರೀತಿಯಾದ ಒಂದು ಘಟನೆ ನಡೆದಿರೋಂಥದ್ದು, ಮೊದಲು ಕೂಡ ಅಪಾಯಕಾರಿಯಾಗಿತ್ತು ಗುಡ್ಡ, ಇದು IRB ಅವರ ನಿರ್ಲಕ್ಷ್ಯ ಅನ್ನೋ ಒಂದು ಆರೋಪ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ನಿಜವಾಗಿ 100ಕ್ಕೆ 100 IRB ಅವರ ನಿರ್ಲಕ್ಷ್ಯನೇ ಇದಕ್ಕೆ ಮೂಲ ಕಾರಣ ಸರ್. ಅಂದರೆ ಅವರು ಕಳೆದ ಒಂದು 20-25 ವರ್ಷದಿಂದ ಲಕ್ಷ್ಮಣ್ ನಾಯ್ಕ್ ಮತ್ತು ಶಾಂತಿ ನಾಯ್ಕ ದಂಪತಿಗಳು ಅಲ್ಲಿ ಆ ಒಂದು ಟೀ ಹೋಟೆಲನ್ನು ಮಾಡಿಕೊಂಡು ಜೀವನ ಸಾಗಿಸ್ತಿದ್ದಂಥವ್ರು. ಅವರು ಕುಟುಂಬ ನಿರ್ವಹಣೆಗಾಗಿ ಚಿಕ್ಕ ಪುಟ್ಟ ಮನೆ ಕಟ್ಕೊಂಡಿದ್ರು ಮತ್ತು ತೋಟನೂ ಕೂಡ ಮಾಡ್ಕೊಂಡಿದ್ರು. ಅಂಥ ಒಂದು ಸಂದರ್ಭದಲ್ಲಿ ಇಲ್ಲಿವರೆಗೆ ಯಾವುದೇ ಒಂದು ಅನಾಹುತ ಆಗಲಿಲ್ಲ. ಆ ಹಿಂದೆ ಸರ್ ಮೂಲ ಗುಡ್ಡ ಏನಿತ್ತು ಅವ್ರ ಮನೆ ಪಕ್ಕದಲ್ಲೇ ಇತ್ತು ಸರ್. ಈಗ ಸುಮಾರು 60 ಮೀಟರ್ ಆಚೆ ಸರ್ದ ಏನು ಈ IRB ಅವರು ಅದನ್ನು ಕಟ್ ಮಾಡಿ, ಮೂಲ ಏನು ಗುಡ್ಡ ಇದೆ ಅದನ್ನು ಕಟ್ ಮಾಡಿ ಸರ್, ಅದಕ್ಕೆ ಅದೊಂದು ಅವೈಜ್ಞಾನಿಕ ಮತ್ತು ಕಳಪೆ ಕಾಮಗಾರಿಯಿಂದ ರೀತಿಯಲ್ಲಿ ಅದನ್ನು ಕಟ್ ಮಾಡಿದ್ದಾರೆ. ಮತ್ತು ಅದಕ್ಕೆ ಯಾವುದು ಸೇಫ್ಟಿ ಇಲ್ಲ ಸರ್. ಅದು ಈಗ ಏನಾಗಿದೆ, ಅವರು ಮೂಲ ಗುಡ್ಡವನ್ನು ಬ್ಲಾಸ್ಟ್ ಮಾಡಿ ಆ ಕಲ್ಲನ್ನು ತೆಗೆದೇ ಇರೋದ್ರಿಂದ, ಆಗಾಗ ಏನು ಸ್ಫೋಟ ಮಾಡಿರೋದ್ರಿಂದ ಈಗ ಮೂಲ ಗುಡ್ಡಕ್ಕೆ ಹಾನಿಯಾಗಿದೆ. ಅಲ್ಲಿ ಏನಾಗಿದೆ, ಜಾಳಾಗಿ ಅಂತರ್ಜಲದ ಮೂಲಕ ನೀರು ಸರ್ಕ್ಯುಲೇಷನ್ ಆಗಿ ಅಲ್ಲಿಂದ ಏನಾಗಿದೆ, ಆ ಗುಡ್ಡ ಬಿದ್ದಿರುವಂಥ ಸಾಧ್ಯತೆ ಇದೆ. ಆದ್ದರಿಂದ ಸರ್ ಇದಕ್ಕೆ IRB ಮೂಲ ಕಾರಣ. ಮತ್ತು ಭಾಳಷ್ಟು ವರ್ಷಗಳ ಹಿಂದೆ ಅವರು ಮನೆ ಮಾಡ್ಕೊಂಡಿದ್ರು, ಇಂಥ ಯಾವುದೇ ಸಮಸ್ಯೆ ಆಗಿದ್ದಿಲ್ಲ ಸರ್. ಗುಡ್ಡ ಹತ್ತಿರ ಇದ್ದರೂ ಅವ್ರಿಗೆ ಯಾವುದೇ ಸಮಸ್ಯೆ ಆಗಿದ್ದಿಲ್ಲ. ತಾವು ದಯವಿಟ್ಟು ಸರ್ ಸ್ಪಂದಿಸಿ. ಮತ್ತು ಈ ಮಕ್ಕಳ ಮುಂದಿನ ಒಂದು ಜೀವ ಏನೋ ಭವಿಷ್ಯ ಇದೆ, 3 ಜನ ಹೆಣ್ಣುಮಕ್ಕಳು ಸರ್, ಅವರಿಗೆ ಏನಾದರೂ ಒಂದು ಮುಂದಿನ ದಾರಿ ನೋಡ್ಕೊಳ್ಬೇಕು. ಅದಕ್ಕಾಗಿ ಕೂಡ ಸರ್ ನಾವು ಇಲ್ಲಿ ಮನವಿ ಮಾಡ್ಕೊಳ್ತೀವಿ.
ಸರ್, ಈಗ shirur ಈ ಭಾಗದಲ್ಲಿ ಹೈವೇದಲ್ಲಿ ಈ ರೀತಿಯಾದ ಒಂದು ಘಟನೆ ನಡೆದಿರೋಂಥದ್ದು, ಮೊದಲು ಕೂಡ ಅಪಾಯಕಾರಿಯಾಗಿತ್ತು ಗುಡ್ಡ, ಇದು IRB ಅವರ ನಿರ್ಲಕ್ಷ್ಯ ಅನ್ನೋ ಒಂದು ಆರೋಪ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ನಿಜವಾಗಿ 100ಕ್ಕೆ 100 IRB ಅವರ ನಿರ್ಲಕ್ಷ್ಯನೇ ಇದಕ್ಕೆ ಮೂಲ ಕಾರಣ ಸರ್. ಅಂದರೆ ಅವರು ಕಳೆದ ಒಂದು 20-25 ವರ್ಷದಿಂದ ಲಕ್ಷ್ಮಣ್ ನಾಯ್ಕ್ ಮತ್ತು ಶಾಂತಿ ನಾಯ್ಕ ದಂಪತಿಗಳು ಅಲ್ಲಿ ಆ ಒಂದು ಟೀ ಹೋಟೆಲನ್ನು ಮಾಡಿಕೊಂಡು ಜೀವನ ಸಾಗಿಸ್ತಿದ್ದಂಥವ್ರು. ಅವರು ಕುಟುಂಬ ನಿರ್ವಹಣೆಗಾಗಿ ಚಿಕ್ಕ ಪುಟ್ಟ ಮನೆ ಕಟ್ಕೊಂಡಿದ್ರು ಮತ್ತು ತೋಟನೂ ಕೂಡ ಮಾಡ್ಕೊಂಡಿದ್ರು. ಅಂಥ ಒಂದು ಸಂದರ್ಭದಲ್ಲಿ ಇಲ್ಲಿವರೆಗೆ ಯಾವುದೇ ಒಂದು ಅನಾಹುತ ಆಗಲಿಲ್ಲ. ಆ ಹಿಂದೆ ಸರ್ ಮೂಲ ಗುಡ್ಡ ಏನಿತ್ತು ಅವ್ರ ಮನೆ ಪಕ್ಕದಲ್ಲೇ ಇತ್ತು ಸರ್. ಈಗ ಸುಮಾರು 60 ಮೀಟರ್ ಆಚೆ ಸರ್ದ ಏನು ಈ IRB ಅವರು ಅದನ್ನು ಕಟ್ ಮಾಡಿ, ಮೂಲ ಏನು ಗುಡ್ಡ ಇದೆ ಅದನ್ನು ಕಟ್ ಮಾಡಿ ಸರ್, ಅದಕ್ಕೆ ಅದೊಂದು ಅವೈಜ್ಞಾನಿಕ ಮತ್ತು ಕಳಪೆ ಕಾಮಗಾರಿಯಿಂದ ರೀತಿಯಲ್ಲಿ ಅದನ್ನು ಕಟ್ ಮಾಡಿದ್ದಾರೆ. ಮತ್ತು ಅದಕ್ಕೆ ಯಾವುದು ಸೇಫ್ಟಿ ಇಲ್ಲ ಸರ್. ಅದು ಈಗ ಏನಾಗಿದೆ, ಅವರು ಮೂಲ ಗುಡ್ಡವನ್ನು ಬ್ಲಾಸ್ಟ್ ಮಾಡಿ ಆ ಕಲ್ಲನ್ನು ತೆಗೆದೇ ಇರೋದ್ರಿಂದ, ಆಗಾಗ ಏನು ಸ್ಫೋಟ ಮಾಡಿರೋದ್ರಿಂದ ಈಗ ಮೂಲ ಗುಡ್ಡಕ್ಕೆ ಹಾನಿಯಾಗಿದೆ. ಅಲ್ಲಿ ಏನಾಗಿದೆ, ಜಾಳಾಗಿ ಅಂತರ್ಜಲದ ಮೂಲಕ ನೀರು ಸರ್ಕ್ಯುಲೇಷನ್ ಆಗಿ ಅಲ್ಲಿಂದ ಏನಾಗಿದೆ, ಆ ಗುಡ್ಡ ಬಿದ್ದಿರುವಂಥ ಸಾಧ್ಯತೆ ಇದೆ. ಆದ್ದರಿಂದ ಸರ್ ಇದಕ್ಕೆ IRB ಮೂಲ ಕಾರಣ. ಮತ್ತು ಭಾಳಷ್ಟು ವರ್ಷಗಳ ಹಿಂದೆ ಅವರು ಮನೆ ಮಾಡ್ಕೊಂಡಿದ್ರು, ಇಂಥ ಯಾವುದೇ ಸಮಸ್ಯೆ ಆಗಿದ್ದಿಲ್ಲ ಸರ್. ಗುಡ್ಡ ಹತ್ತಿರ ಇದ್ದರೂ ಅವ್ರಿಗೆ ಯಾವುದೇ ಸಮಸ್ಯೆ ಆಗಿದ್ದಿಲ್ಲ. ತಾವು ದಯವಿಟ್ಟು ಸರ್ ಸ್ಪಂದಿಸಿ. ಮತ್ತು ಈ ಮಕ್ಕಳ ಮುಂದಿನ ಒಂದು ಜೀವ ಏನೋ ಭವಿಷ್ಯ ಇದೆ, 3 ಜನ ಹೆಣ್ಣುಮಕ್ಕಳು ಸರ್, ಅವರಿಗೆ ಏನಾದರೂ ಒಂದು ಮುಂದಿನ ದಾರಿ ನೋಡ್ಕೊಳ್ಬೇಕು. ಅದಕ್ಕಾಗಿ ಕೂಡ ಸರ್ ನಾವು ಇಲ್ಲಿ ಮನವಿ ಮಾಡ್ಕೊಳ್ತೀವಿ.
ಸರ್, ಈಗ shirur ಈ ಭಾಗದಲ್ಲಿ ಹೈವೇದಲ್ಲಿ ಈ ರೀತಿಯಾದ ಒಂದು ಘಟನೆ ನಡೆದಿರೋಂಥದ್ದು, ಮೊದಲು ಕೂಡ ಅಪಾಯಕಾರಿಯಾಗಿತ್ತು ಗುಡ್ಡ, ಇದು IRB ಅವರ ನಿರ್ಲಕ್ಷ್ಯ ಅನ್ನೋ ಒಂದು ಆರೋಪ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ನಿಜವಾಗಿ 100ಕ್ಕೆ 100 IRB ಅವರ ನಿರ್ಲಕ್ಷ್ಯನೇ ಇದಕ್ಕೆ ಮೂಲ ಕಾರಣ ಸರ್. ಅಂದರೆ ಅವರು ಕಳೆದ ಒಂದು 20-25 ವರ್ಷದಿಂದ ಲಕ್ಷ್ಮಣ್ ನಾಯ್ಕ್ ಮತ್ತು ಶಾಂತಿ ನಾಯ್ಕ ದಂಪತಿಗಳು ಅಲ್ಲಿ ಆ ಒಂದು ಟೀ ಹೋಟೆಲನ್ನು ಮಾಡಿಕೊಂಡು ಜೀವನ ಸಾಗಿಸ್ತಿದ್ದಂಥವ್ರು. ಅವರು ಕುಟುಂಬ ನಿರ್ವಹಣೆಗಾಗಿ ಚಿಕ್ಕ ಪುಟ್ಟ ಮನೆ ಕಟ್ಕೊಂಡಿದ್ರು ಮತ್ತು ತೋಟನೂ ಕೂಡ ಮಾಡ್ಕೊಂಡಿದ್ರು. ಅಂಥ ಒಂದು ಸಂದರ್ಭದಲ್ಲಿ ಇಲ್ಲಿವರೆಗೆ ಯಾವುದೇ ಒಂದು ಅನಾಹುತ ಆಗಲಿಲ್ಲ.
ಆ ಹಿಂದೆ ಸರ್ ಮೂಲ ಗುಡ್ಡ ಏನಿತ್ತು ಅವ್ರ ಮನೆ ಪಕ್ಕದಲ್ಲೇ ಇತ್ತು ಸರ್. ಈಗ ಸುಮಾರು 60 ಮೀಟರ್ ಆಚೆ ಸರ್ದ ಏನು ಈ IRB ಅವರು ಅದನ್ನು ಕಟ್ ಮಾಡಿ, ಮೂಲ ಏನು ಗುಡ್ಡ ಇದೆ ಅದನ್ನು ಕಟ್ ಮಾಡಿ ಸರ್, ಅದಕ್ಕೆ ಅದೊಂದು ಅವೈಜ್ಞಾನಿಕ ಮತ್ತು ಕಳಪೆ ಕಾಮಗಾರಿಯಿಂದ ರೀತಿಯಲ್ಲಿ ಅದನ್ನು ಕಟ್ ಮಾಡಿದ್ದಾರೆ. ಮತ್ತು ಅದಕ್ಕೆ ಯಾವುದು ಸೇಫ್ಟಿ ಇಲ್ಲ ಸರ್. ಅದು ಈಗ ಏನಾಗಿದೆ, ಅವರು ಮೂಲ ಗುಡ್ಡವನ್ನು ಬ್ಲಾಸ್ಟ್ ಮಾಡಿ ಆ ಕಲ್ಲನ್ನು ತೆಗೆದೇ ಇರೋದ್ರಿಂದ, ಆಗಾಗ ಏನು ಸ್ಫೋಟ ಮಾಡಿರೋದ್ರಿಂದ ಈಗ ಮೂಲ ಗುಡ್ಡಕ್ಕೆ ಹಾನಿಯಾಗಿದೆ. ಅಲ್ಲಿ ಏನಾಗಿದೆ, ಜಾಳಾಗಿ ಅಂತರ್ಜಲದ ಮೂಲಕ ನೀರು ಸರ್ಕ್ಯುಲೇಷನ್ ಆಗಿ ಅಲ್ಲಿಂದ ಏನಾಗಿದೆ, ಆ ಗುಡ್ಡ ಬಿದ್ದಿರುವಂಥ ಸಾಧ್ಯತೆ ಇದೆ. ಆದ್ದರಿಂದ ಸರ್ ಇದಕ್ಕೆ IRB ಮೂಲ ಕಾರಣ. ಮತ್ತು ಭಾಳಷ್ಟು ವರ್ಷಗಳ ಹಿಂದೆ ಅವರು ಮನೆ ಮಾಡ್ಕೊಂಡಿದ್ರು, ಇಂಥ ಯಾವುದೇ ಸಮಸ್ಯೆ ಆಗಿದ್ದಿಲ್ಲ ಸರ್. ಗುಡ್ಡ ಹತ್ತಿರ ಇದ್ದರೂ ಅವ್ರಿಗೆ ಯಾವುದೇ ಸಮಸ್ಯೆ ಆಗಿದ್ದಿಲ್ಲ. ತಾವು ದಯವಿಟ್ಟು ಸರ್ ಸ್ಪಂದಿಸಿ. ಮತ್ತು ಈ ಮಕ್ಕಳ ಮುಂದಿನ ಒಂದು ಜೀವ ಏನೋ ಭವಿಷ್ಯ ಇದೆ, 3 ಜನ ಹೆಣ್ಣುಮಕ್ಕಳು ಸರ್, ಅವರಿಗೆ ಏನಾದರೂ ಒಂದು ಮುಂದಿನ ದಾರಿ ನೋಡ್ಕೊಳ್ಬೇಕು. ಅದಕ್ಕಾಗಿ ಕೂಡ ಸರ್ ನಾವು ಇಲ್ಲಿ ಮನವಿ ಮಾಡ್ಕೊಳ್ತೀವಿ.
ನಾವು ಸಲಹಿದ ಕೈಗಳು ನಮ್ಮ ನೋವಿಗೆ ಸ್ಪಂದಿಸಿದಾಗ ಆಗುವ ಸಂತೋಷ. ಅಮೃತ್ noni pain oil, ನೋವಿಗೆ ವಿರಾಮ, ದೇಹಕ್ಕೆ ಆರಾಮ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.